ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬನ್ನಿ sir.
George sir, he is our managing director. Girish sir, he is our general manager. JP sir, so he is account head, and Joseph sir, he is our service head. So welcome all. This is our new showroom. We need all your blessings. So thanks for coming, and we have a slight coffee and things, snacks. So we will have it. And thanks for.
Yeah, we have opened our new KTM facility at this Ring Road. It is a 3S facility which will cater to sales, service, space, and we had expanded our existing showroom to this wonderful facility to catering and to support our existing customers, as well as we are expecting good volumes here as well as good service quality to be will be delivered from us. That is our promise. So thank you so much for coming and joining us in this and for joining us as well as blessing us on this day. Thank you, thank you all.
ಇದು ನಮ್ಮ ಹೊಸ ಕೆಟಿಎಂ ಶೋರೂಮ್ ಓಪನ್ ಆಗಿದೆ. ಇಲ್ಲಿ 3S facilities ಇದೆ. ಸೇಲ್ಸ್, ಸರ್ವೀಸ್, ಸ್ಪೇರ್ಸ್ ಎಲ್ಲ ಇಲ್ಲಿ ಅವೈಲೇಬಲ್ ಇದೆ. ಫಸ್ಟ್ ಔಟ್ಲೆಟ್ ಬಂದು ನಮ್ಮದು ಜಿಲ್ಲಾ ಪಂಚಾಯತ್ ಎದುರುಗಡೆ ಇದೆ. ಅದು ಫಸ್ಟ್ ಔಟ್ಲೆಟ್. ಇದು ಸೆಕೆಂಡ್ ಔಟ್ಲೆಟ್ ಇವತ್ತಿಂದ ಶುರು ಆಗ್ತಾ ಇದೆ. ಎಲ್ಲರಿಗೂ ಇಲ್ಲಿ welcome ಮಾಡ್ತೀವಿ. ಯಾರ್ಯಾರು ಕೆಟಿಎಂ ಬೈಕ್ಸ್ ಇದೆಯೋ, ಸರ್ವೀಸ್ ಕೂಡ ಅವೈಲೇಬಲ್ ಇರುತ್ತೆ. So you all can come here. Thank you. Starting offer, yeah, offers ಇರುತ್ತೆ, ಡಿಸ್ಕೌಂಟ್ಸ್ ಇರುತ್ತೆ ನಿಮಗೆ ಇಲ್ಲಿ ಬಂದಾಗ. ಸೊ ಇಲ್ಲಿಂದ ಪರ್ಚೇಸ್ ಮಾಡಿದಾಗ ಡಿಸ್ಕೌಂಟ್ಸ್ ನಾನು ಆಫರ್ ಮಾಡಿಕೊಡ್ತೀನಿ. So please do come here. So ಅಲ್ಲಿಗೂ ಇಲ್ಲೆಲ್ಲ ಸಹ ಅಲ್ಲಿ ಶೋರೂಮ್ ಸ್ವಲ್ಪ ಚಿಕ್ಕದಿತ್ತು, ಸರ್ವೀಸ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಏನಕ್ಕಂದ್ರೆ ಔಟ್ಲೆಟ್ ಚಿಕ್ಕದಿರೋದ್ರಿಂದ ಇದು ಔಟ್ಲೆಟ್ ದೊಡ್ಡದಿದೆ. ದೊಡ್ಡ ನಂಬರ್ ಸರ್ವೀಸಲ್ಲಿ ನಾವು ಕ್ಯಾಟರ್ ಮಾಡ್ಬೋದು ಇಲ್ಲಿ ಈ ಸರ್ವೀಸ್ಗೋಸ್ಕರ. ಹಾಂ, ಎಸ್, ಫೈನಾನ್ಸ್ ಅವೈಲಬಿಲಿಟಿ ಇದೆ. ನಮ್ಮ ಫೈನಾನ್ಸ್ ಟೀಮು ಕೂಡ ಇರಲೇ ಇರುತ್ತೆ. ಸೊ ಯಾರು ಬಂದಾಗಲೂ ಕೂಡ ಬೋತ್ ಫೈನಾನ್ಸ್ ಆ್ಯಂಡ್ ಇದನ್ನು ನಾವು ಆಫರ್ ಮಾಡ್ತೀವಿ ಸರ್. ಎಕ್ಸ್ಚೇಂಜ್ ಆಫರ್ ಕೂಡ ಇದೆ ಸರ್. ಹಳೆ ಗಾಡಿ ಇದ್ದರೆ ನಾವು ಎಕ್ಸ್ಚೇಂಜಲ್ಲೂ ಕೂಡ ನಾವು ಇದು ಮಾಡ್ತೀವಿ ಸರ್. ಸೇಫ್ಟಿ ಟಾಪ್ ವರ್ಡ್. ಇದು ಸ್ಪೋರ್ಟ್ಸ್ ಬೈಕ್, ಗೊತ್ತಿರೋಂಗೆ ನಿಮಗೆ. It's imported sports bike ಇದೆಲ್ಲ. ಸೊ ಟಾಪ್ ನಾಚ್ ಸೆಕ್ಯೂರಿಟೀಸ್ ಇರುತ್ತೆ, ಸೇಫ್ಟೀಸ್ ಇರುತ್ತೆ, ಫೀಚರ್ಸ್ ಕೂಡ ಹಾಗೆ ಇದೆ ನಮ್ಮ ಬೈಕ್ಸಲ್ಲಿ ಸರ್.
ಫಸ್ಟ್ ತಗೊಳ್ಳೋಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಅದೇ ಇವಾಗ ಹೊಸ ಶೋರೂಮ್ ಓಪನ್ ಮಾಡಿದ್ದೀವಿ, ಡಿಸ್ಕೌಂಟ್ಸ್ ಬರ್ತಾ ಇದೆ. ನಿಮ್ಗೆ ಒಳ್ಳೆ ಶೋರೂಮಲ್ಲಿ ನಿಮಗೆ ಇವಾಗ ಒಂದು purchase a bike and service ಕೂಡ ಇಲ್ಲೇ ನೆಕ್ಸ್ಟ್ ಅವೈಲೇಬಲ್ ಇದೆ. ನಮ್ಮ ಹಿಂದ್ಗಡೆನೇ ಸರ್ವೀಸ್ ಕೂಡ ಇದೆ. ಸೊ ಡಿಸ್ಕೌಂಟ್ಸ್ ಆಗುತ್ತೆ, ಪ್ಲಸ್ ನಿಮಗೆ ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ ಇಲ್ಲಿ ಸರ್, ನೀವು ವೆಹಿಕಲ್ ಪರ್ಚೇಸ್ ಮಾಡಿದಾಗ ಇಲ್ಲಿ. ಪ್ಲಸ್ ಡಿಸ್ಕೌಂಟ್, ಫೈನಾನ್ಸ್ ಕೂಡ ಇರೋದ್ರಿಂದ ನಿಮಗೆ ಫೈನಾನ್ಸ್ ಫೆಸಿಲಿಟೀಸ್ ಕೂಡ ಇದು ಮಾಡ್ತೀವಿ ಸರ್.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಲೋಕೇಶ್ ಅಂತ, ನಾನು ಕ್ಲಸ್ಟರ್ ಮ್ಯಾನೇಜರ್ ಕೆಟಿಎಮ್ಮಿಗೆ. So all welcome, welcome to all the people who are coming here. Thank you.
KTM ಬಂದ್ಬಿಟ್ಟು ಪವರ್ಫುಲ್ ಬೈಕ್ಸ್ ಇದು. ಇದನ್ನು ಹ್ಯಾಂಡ್ಲ್ ಮಾಡೋಕ್ಕೆ ನಮಗೆ ಎಷ್ಟು ಬೈಕಲ್ಲಿ ಎಷ್ಟು ಕೆಪಾಸಿಟಿ ಇರುತ್ತೋ, ನಾವು ಹ್ಯಾಂಡ್ಲ್ ಮಾಡೋ ಕೇಪಬಿಲಿಟಿ ಇದ್ದರೆ ರೈಡಿಂಗ್ ಜರ್ನಿ ಸೂಪರ್ ಆಗಿರುತ್ತೆ. ಸೊ ರೈಡರ್ಸ್ಗಳು ಬೈಕ್ ಪವರ್ನ ಅರ್ಥ ಮಾಡ್ಕೊಂಡ್ರೆ ರೈಡಿಂಗ್ನ ಎಂಜಾಯ್ ಮಾಡ್ಬೋದು. So being a KTM lover, KTM ಬೈಕ್ಸ್ನ own ಮಾಡೋದು ನಾನು ಪ್ರೌಡ್ ಅಂತ ಫೀಲ್ ಮಾಡ್ತೀನಿ. Thanks a lot.
Main ರೋಡಲ್ಲಿ ಯಾವ ರೀತಿ ಓಡಿಸ್ಬೇಕಾಗುತ್ತೆ?
ಮೈನ್ ರೋಡಲ್ಲಿ, see, whatever bike we own, ನಮಗೆ ಟ್ರಾಫಿಕ್ ರೂಲ್ಸ್ನ ಅಬೈಡ್ ಮಾಡೋದು, ಈಗ ಮಿನಿಮಮ್ ಸ್ಪೀಡ್, ಮ್ಯಾಕ್ಸಿಮಮ್ ಸ್ಪೀಡ್ ಇರುತ್ತೆ, ಅದನ್ನು ಅಬೈಡ್ ಮಾಡ್ಕೊಂಡು ಓಡಿಸೋದು ಎಲ್ಲ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಅದು ಸ್ಕಿಲ್ಸ್ ಅಲ್ಲ, ರೆಸ್ಪಾನ್ಸಿಬಿಲಿಟಿ. ಸ್ಕಿಲ್ಸು ಖಾಲಿ ರೋಡಲ್ಲಿ ಆಗ್ಬೋದು, ಇಲ್ಲ ಜನ ಇಲ್ಲದೆ ಇರುವಾಗ ಇದು ಯಾವ್ದಾದ್ರು ಸ್ಟಂಟ್ ಶೋಸಲ್ಲಿ ಪ್ರದರ್ಶನ ಮಾಡೋಕ್ಕೆ, ಆನ್ ರೋಡಲ್ಲ. ಆನ್ ರೋಡ್ ಅಂತ ಬಂದಾಗ ನಾವೇನು ಅಂದರೆ ರೆಸ್ಪಾನ್ಸಿಬಿಲಿಟಿಯಿಂದ ಓಡಿಸ್ಬೇಕು. ಸೊ ಟ್ರಾಫಿಕ್ ರೂಲ್ಸ್ಗೆ ಅಬೈಡ್ ಆಗಬೇಕು, whatever bike we own.
Sports ಬೈಕ್ಗೂ ಮಾಮೂಲಿ ಬೈಕ್ಗೂ ಏನು ವ್ಯತ್ಯಾಸ ಇದೆ?
Power, power. ಈಗ ಬಾಡಿ ಬಿಲ್ಡರ್ಗೂ ನಾರ್ಮಲ್ ಮನುಷ್ಯನಿಗೂ ಏನು ವ್ಯತ್ಯಾಸ ಇದೆ ಅಂದರೆ ಮಸಲ್ ಅಂತ ಹೇಳಲ್ವಾ, ಹಾಗೆ ಇಂಜಿನ್ ಪವರ್. ಈಗ ನಾವು 0 ಟು 100 ಎಷ್ಟು ಸೆಕೆಂಡ್ಸಲ್ಲಿ ಹೋಗ್ತೀವಿ ಅನ್ನೋದು ಸ್ಪೋರ್ಟ್ಸ್ ಬೈಕಲ್ಲಿ ಇರುತ್ತೆ. ಅದು ಸ್ಪೋರ್ಟ್ಸ್ ಬೈಕ್ ಮೆಂಟ್ ಮಾಡಿರೋದು ಟ್ರ್ಯಾಕ್ಗೋಸ್ಕರ. ಈಗ ಸ್ಪೀಡ್ ಅಂದರೆ ಥ್ರಿಲ್ ಕೊಡುತ್ತಲ್ಲ ಅಂಥವ್ರಿಗೋಸ್ಕರ. ಅದು ನೋಡಿ ಒಬ್ಬೊಬ್ರು ಅನುಭವಿಸ್ತಾರೆ, ಇಲ್ಲ ತೊಗೊಂಡು ಅನುಭವಿಸ್ತಾರೆ, ಆ ಥರ. ಈ ನಾರ್ಮಲ್ ಬೈಕ್ಗಳು ಟ್ರಾವೆಲಿಂಗ್ ಪರ್ಪಸ್ಗೆ ಯೂಸ್ ಮಾಡಬೇಕು. ಸ್ಪೋರ್ಟ್ಸ್ ಬೈಕ್ನ ಓನ್ ಮಾಡೋದು ತಪ್ಪಲ್ಲ, ಬಟ್ ಓನ್ ಮಾಡಿದ ತಕ್ಕನಾಗಿ ರೆಸ್ಪಾನ್ಸಿಬಿಲಿಟಿಗಳನ್ನ ಅಬೈಡ್ ಮಾಡೋ ಥರ ಇರಬೇಕು.
ಹೊಸ್ದಾಗಿ ತಗೊಂಡವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೊಸ್ದಾಗಿ ತಗೊಳ್ಳೋರ್ಗೆ, ಸಿ, ಆಲ್ರೆಡಿ ಹೇಳ್ದಂಗೆ ಕೆಪಾಸಿಟಿ, ಕೇಪಬಿಲಿಟಿ ಅಂತ ಇರುತ್ತೆ. ಸೊ ನನ್ನ ಕೆಪಾಸಿಟಿ ಏನು ಅಂತ ನಾನು ಅರ್ಥ್ಕೋಬೇಕು, ಗಾಡಿ ಕೇಪಬಿಲಿಟಿ ಏನು ಅಂತಲೂ ಅರ್ಥ್ಕೋಬೇಕು. ಇದೆರಡನ್ನೂ ಅರ್ಥ್ಕೊಂಡ್ರೆ ನಾವು ಗಾಡಿ ಕರೆಕ್ಟಾಗಿ ಓಡಿಸ್ಬೋದು. ಇಲ್ಲ ಅಂತಂದರೆ <laughs>
ಈಗ ಬೇರೆ ಸ್ಪೋರ್ಟ್ಸ್ ಬೈಕ್ ಬಿಟ್ಟು ಕೆಟಿಎಂ ಸ್ಪೋರ್ಟ್ಸ್ ಬೈಕ್ ಯಾಕೆ ಪರ್ಚೇಸ್ ಮಾಡಬೇಕು?
ಈ ನಾನು ಕಂಪ್ಯಾರಿಸನ್ ಅಂತ ಹೋಗಲ್ಲ, ಬಟ್ ಮೆಷಿನ್ ಲವರ್ಸ್ ಅಂತ ಬಂದಾಗ ಒಬ್ಬೊಬ್ರಿಗೆ ಒಂದೊಂದು ಮೆಷಿನ್ ಇಷ್ಟ ಆಗುತ್ತೆ. ಅದ್ರ ಬಿಲ್ಡ್ ಕ್ವಾಲಿಟಿ ಇರ್ಬೋದು ಅಥವಾ ಪವರ್ ಇರ್ಬೋದು. ಸೊ ಮೆಷಿನ್ ಅಂತ ಬಂದಾಗ ಪವರ್ ಇರ್ಬೋದು, ಸ್ಟೆಬಿಲಿಟಿ, ಟಾರ್ಕ್, ಈ ಥರ ತುಂಬ ವೇರಿಯಂಟ್ ಇದೆ. ಒಬ್ಬೊಬ್ರಿಗೆ ಒಂದೊಂದು ಲೈಕ್ ಆಗುತ್ತೆ. ನನಗೆ ರಾ ಪವರ್ ಇಷ್ಟ. ಕೆಟಿಎಮ್ ಅಲ್ಲಿ ಆ ರಾ ಪವರ್ ಇದೆ. ನನಗೆ ಅದಕ್ಕೆ ಕೆಟಿಎಮ್ ಇಷ್ಟ.
ತಮ್ಮ ಹೆಸರು ಸರ್?
ಪುನೀತ್. Thanks ಅಲ್ಲ.
ಶುರುನಾ? ನೀವು ಕೇಳ್ತೀರಾ, ನಾನು ಹೇಳ್ಬೇಕಾ? ನಮಸ್ಕಾರ, ನಾನು ನಿಮ್ಮ KA 09 rider. So ಕೆಟಿಎಮ್ದು second showroom popular ಬಜಾಜ್ದು ಇಲ್ಲಿ ಶುರುವಾಗಿದೆ ಮೈಸೂರಲ್ಲಿ. ಖುಷಿ ಆಗುತ್ತೆ ತುಂಬ. ಇದೇ ಥರ ಕೆಟಿಎಮ್ ಬ್ರ್ಯಾಂಡ್ಗಳಲ್ಲಿ ಇನ್ನೊಂದು ಶೋರೂಮ್ ಇರಲಿಲ್ಲ. ಯಾವಾಗಲೂ ಕೇಳೋರು, ಈ ಸೈಡ್ ಇರೋ ಜನಗಳು ಈ ಕಡೆ ಬಂದು ಆರಾಮಾಗಿ ಹೊರ್ಟೋಗ್ಬೋದು, ಸಿಟಿಗೂ ಬಂದಂಗೆ ಇವಾಗ ರಿಂಗ್ ರೋಡಲ್ಲಿ ಬಂದು ಆರಾಮಾಗಿ ಹೊರ್ಟೋಗ್ಬೋದು. ಸೊ ಅದಕ್ಕೋಸ್ಕರ ಚೆನ್ನಾಗಿದೆ. ಇವತ್ತು ಇನಾಗ್ರೇಷನ್ ಇದೆ, ಬಂದಿದ್ದೆ. ಸೊ ಖುಷಿ ಆಗ್ತಿದೆ. ಸಾಕ್ಬಿಡಿ ಇನ್ನೇನು.